ಸರ್ಕಾರದಿಂದಾಗಿ SSLC ಹಾಗೂ PUC ವಿದ್ಯಾರ್ಥಿಗಳಿಗೆ ಸ್ವೀಟ್ ನ್ಯೂಸ್ ಒಂದು ಹೊರಬಿದ್ದಿದೆ. 206 ಅಂಕ ತೆಗೆದ್ರೆ SSLC pass, ಹಾಗೆ 198 ಅಂಕವನ್ನು ಪಡೆದ್ರೆ PUC pass ಅಂತ ಹೇಳಿ ಡಿಕ್ಲೇರ್ ಮಾಡಲಾಗಿದೆ. ಶೇಕಡವಾರು ಪಾಸಿಂಗ್ ಅಂತ ಹೇಳಿದ್ರೆ 35%ರಿಂದ 33%ಗೆ ಇಳಿಕೆಯಾಗಿದೆ. ಈಗೇನು ಶೇಕಡವಾರು ಪಾಸಿಂಗ್ ಅಂತ ಹೇಳಿ ಶೇಕಡ 35ರಷ್ಟು ಅಂತ ಇತ್ತು, ಅದನ್ನ ಶೇಕಡ 33ಕ್ಕೆ ಇಳಿಸಲಾಗಿದೆ. SSLCಯಲ್ಲಿ ಪ್ರತಿ ವಿಷಯದಲ್ಲೂ ಕೂಡ 30 ಅಂಕವನ್ನ ಪಡೆಯೋದು ಕಡ್ಡಾಯವಾಗಿರುತ್ತೆ. ಶೇಕಡ 35ರಿಂದ 33ಕ್ಕೆ ಇಳಿಸಬೇಕು ಅಂತ ಹೇಳಿ ಸಾಕಷ್ಟು ದಿನಗಳಿಂದ ಒತ್ತಡಗಳು ಹೆಚ್ಚಾಗಿತ್ತು. ಆ ಬೆನ್ನಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪರಿಂದ ಈ ರೀತಿಯಾದಂತಹ ಘೋಷಣೆ ಹೊರಬಿದ್ದಿದೆ. ದ್ವಿತೀಯ PUCಯಲ್ಲಿ 600ಕ್ಕೆ 198 ಅಂಕವನ್ನ ಪಡೆದುಕೊಂಡ್ರೆ ವಿದ್ಯಾರ್ಥಿಗಳು ಪಾಸ್ ಆದಂತೆ. ಇನ್ನು ಪ್ರತಿಯೊಂದು ಸಬ್ಜೆಕ್ಟ್ನಲ್ಲೂ ಕೂಡ ಲಿಖಿತ ಹಾಗೂ ಆಂತರಿಕ ಅಂಕ ಸೇರಿ ರಿಟನ್ ಟೆಸ್ಟ್ ಅನ್ನ ಏನ್ ಬರೀತಾರೆ ಅದರ ಜೊತೆಗೆ ಇಂಟರ್ನಲ್ ಮಾರ್ಕ್ ಅಂತ ಏನಿರುತ್ತೆ ಎರಡೂ ಸೇರಿ 30 ಅಂಕ ಬರೋದು ಈಗ ಕಡ್ಡಾಯ ಮಾಡಲಾಗಿದೆ.
ರಿಸಲ್ಟ್ ಕೂಡ 1,16,000 ಮಕ್ಕಳು SSLCಯಲ್ಲಿ ಪಾಸ್ ಆಗಿದ್ದು ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಮತ್ತೆ ಫಸ್ಟ್ ಎಕ್ಸಾಮ್ ಅಲ್ಲಿ PUC ಕೂಡ ಪಾಸ್ ಆಗಿರ್ತಕ್ಕಂಥ. ಇದು ಏನಂದ್ರೆ ಒಂದು ರೀತಿಯಲ್ಲಿ ಒಂದು ಕಾನ್ಫಿಡೆನ್ಸ್, ಒಂದು ಪ್ರೆಷರ್ ಮಕ್ಕಳಿಗೆ. ಎಷ್ಟೋ ಜನರ ಮಕ್ಕಳು ಅನಾಹುತ ಮಾಡ್ಕೊಂಡ್ಬಿಟ್ಟಿದ್ರು, ತಮ್ಗೆ ಗೊತ್ತಿದೆ, ಓಡೋಗ್ಬಿಡ್ತಾರೆ ಮನೆಯಿಂದ, ಕಂಪ್ಲೇಂಟ್ಸ್ ಹಾಕ್ತಾರೆ. ಇದೆಲ್ಲದೂ ಕೂಡ ಇದಕ್ಕೆ ಇಷ್ಟಪಡ್ತೀನಿ. ರಿಸಲ್ಟ್ ಕೂಡ 1,16,000 ಮಕ್ಕಳು SSLCಯಲ್ಲಿ ಪಾಸ್ ಆಗಿದ್ದು ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಮತ್ತೆ ಫಸ್ಟ್ ಎಕ್ಸಾಮ್ ಅಲ್ಲಿ PUC ಕೂಡ ಪಾಸ್ ಆಗಿರ್ತಕ್ಕಂಥ. ಇದು ಏನಂದ್ರೆ ಒಂದು ರೀತಿಯಲ್ಲಿ ಒಂದು ಕಾನ್ಫಿಡೆನ್ಸ್, ಒಂದು ಪ್ರೆಷರ್.
ಇನ್ನು ಒಟ್ಟು ಪಾಸಿಂಗ್ ಮಾರ್ಕ್ಸ್ ಅಂತ ನೋಡೋದಾದ್ರೆ 33%ಗೆ ನಿಗದಿಯನ್ನ ಮಾಡಲಾಗಿದೆ. SSLC ಹಾಗೂ PUCಯಲ್ಲಿ ಶೇಕಡ 33ರಷ್ಟು ಪಾಸಿಂಗ್ ಮಾರ್ಕ್ ಅಂತ ಹೇಳಿ ಕನ್ಸಿಡರ್ ಮಾಡಲಾಗುತ್ತೆ. ಆದಾಗ್ಯೂ ಕೂಡ ಪ್ರೌಢಶಾಲೆಯಲ್ಲಿ 625ಕ್ಕೆ ಶೇಕಡ 30ರಷ್ಟು ಸರಾಸರಿ ಇದ್ದು 206 ಅಂತ ಹೇಳಿ ಒಟ್ಟು ಅಂಕ ಇದ್ರೂ ಕೂಡ ಅವರನ್ನ ಪಾಸ್ ಅಂತ ಹೇಳಿ ಕನ್ಸಿಡರ್ ಮಾಡಲಾಗತ್ತೆ. PUCಯಲ್ಲಿ 600ಕ್ಕೆ 30% ಸರಾಸರಿ ಇದ್ದು 198 ಅಂಕವನ್ನ ಗಳಿಸಿದ್ರೆ ಪಾಸ್ ಅಂತ ಹೇಳಿ. ಸದ್ಯ SSLC ಹಾಗೂ PUCಯಲ್ಲಿ 35 ಪಾಸ್ ಮಾರ್ಕ್ ಅನ್ನುವಂಥ ಒಂದು ರೂಲ್ ಇತ್ತು, ನಿಯಮ ಇತ್ತು. ಸಾರ್ವಜನಿಕ ಅಭಿಪ್ರಾಯವನ್ನ ಪಡೆದು ಈ ಪಾಸಿಂಗ್ ಮಾರ್ಕ್ಸ್ ಅಂಕ ಏನಿದೆ ಅದನ್ನ ಕಡಿತಗೊಳಿಸಲಾಗಿದೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪರಿಂದ ಅಧಿಕೃತವಾದಂತಹ ಘೋಷಣೆ ಸದ್ಯ ಹೊರಬಿದ್ದಿದೆ. ಹಾಗಾಗಿ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲೂ ಕೂಡ ಲಿಖಿತ ಅಂದ್ರೆ ರಿಟನ್ ಟೆಸ್ಟ್ ಜೊತೆಗೆ ಆಂತರಿಕ ಅಂಕ ಇಂಟರ್ನಲ್ ಸೇರಿ 30 ಅಂಕ ಬರೋದನ್ನ ಈಗ ಕಂಪಲ್ಸರಿ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. SSLCಯಲ್ಲೂ ಕೂಡ ಪ್ರತಿ ಸಬ್ಜೆಕ್ಟ್ನಲ್ಲೂ 30 ಅಂಕವನ್ನ ಕಡ್ಡಾಯವಾಗಿ ತೆಗೆದುಕೊಂಡ್ರೆ ಮಾತ್ರ ಅದು ಪಾಸಿಂಗ್ ಮಾರ್ಕ್ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. ಶೇಕಡವಾರು ಪಾಸಿಂಗ್ ಬಂದು 35%ರಿಂದ 33ಕ್ಕೆ ಸದ್ಯ ಇಳಿಕೆಯಾಗಿದೆ.
ಎಷ್ಟೋ ಜನರ ಮಕ್ಕಳು ಅನಾಹುತ ಮಾಡ್ಕೊಂಡ್ಬಿಟ್ಟಿದ್ರು, ತಮ್ಗೆ ಗೊತ್ತಿದೆ, ಓಡೋಗ್ಬಿಡ್ತಾರೆ ಮನೆಯಿಂದ, ಕಂಪ್ಲೇಂಟ್ಸ್ ಹಾಕ್ತಾರೆ. ಇದೆಲ್ಲದೂ ಕೂಡ ಇದಕ್ಕೆ ಇಷ್ಟಪಡ್ತೀನಿ. ರಿಸಲ್ಟ್ ಕೂಡ 1,16,000 ಮಕ್ಕಳು SSLCಯಲ್ಲಿ.